Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನಿವಾಗ ಇಲ್ಲಿ ಎಲ್ಲ ದೇವ್ರ ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ. ಎಲ್ಲ ದೇವ್ರ ಸಾಮಾನೆಲ್ಲ ಸ್ವಲ್ಪ ತೊಳಿಬೇಕಾಗಿತ್ತು, ಅದಕ್ಕೆ ದೇವ್ರ ಸಾಮಾನೆಲ್ಲ ಇವಾಗ ಕ್ಲೀನ್ ಮಾಡ್ತಾಯಿದ್ದೀನಿ. ಎಲ್ಲದಕ್ಕೂ ಸ್ಪ್ರೇ ಮಾಡ್ತಾಯಿದ್ದೀನಿ. ಅದು ಲಿಕ್ವಿಡ್ ತರಿಸಿದ್ದೆ, ನಿಮಗೆ ಹೋದ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಲಿಕ್ವಿಡ್ ತರಿಸಿದ್ದೆ ಹಿತ್ತಾಳೆ ಸಾಮಾನೆಲ್ಲ ತೊಳೆಯೋದಕ್ಕೆ, ಅದನ್ನೇ ಇವಾಗೆಲ್ಲ ಸ್ಪ್ರೇ ಮಾಡ್ತಾಯಿದ್ದೀನಿ. ಈ ರೀತಿ ಎಲ್ಲದಕ್ಕೂ ಸ್ಪ್ರೇ ಮಾಡಿಬಿಟ್ರೆ ಒಂದು 5 ನಿಮಿಷ ಬಿಟ್ಟರೆ ಆಮೇಲೆ ಒಂದು ಹಲ್ಲುಜ್ಜೋ ಬ್ರಷ್ ಇರುತ್ತಲ್ಲ, ಆ ಬ್ರಷ್ನ ತಗೊಂಡು ಎಲ್ಲ ಬ್ರಷ್ ಮಾಡಿದ್ರೆ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಬ್ರಷಲ್ಲಿ ಹೋಗಿಲ್ಲ ಅಂದರೂ ನೀವು ಬೇಕಿದ್ದರೆ ಪಾತ್ರೆ ತೊಳೆಯೋ ನಾರಿಂದನೂ ಕ್ಲೀನ್ ಮಾಡ್ಕೋಬೋದು. ನಾನು ಅದಕ್ಕೆ ಇವಾಗ ಎಲ್ಲದಕ್ಕೂ ಸ್ಪ್ರೇ ಮಾಡ್ತಾಯಿದ್ದೀನಿ. ನಾನು ಅದು ಬಟ್ಟೆಯಿಂದ ಮುಚ್ಕೊಂಡು ಇಟ್ಕೊಂಡಿದ್ದೀನಿ, ಯಾಕೆಂದರೆ ಕೈಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಮುಚ್ಚಿ ಇಟ್ಕೊಂಡಿದ್ದೀನಿ. ಈ ರೀತಿ ಎಲ್ಲ ಅದಕ್ಕೂ ಸ್ಪ್ರೇ ಮಾಡಿ ಆಮೇಲೆ ಹಂಗೆ ಬ್ರಷಲ್ಲಿ ನಾನು ಈ ರೀತಿಯೇ ಒಳಗಡೆನೇ ಕುತ್ಕೊಂಡು ದೇವ್ರ ಸಾಮಾನು ತೊಳಿತೀನಿ. ಆಚೆ ಎಲ್ಲ ತಗೊಂಡೋಗಿ ಪಾತ್ರೆ ತೊಳೆಯೋ ಜಾಗದಲ್ಲೆಲ್ಲ ದೇವ್ರ ಸಾಮಾನೆಲ್ಲ ತೊಳೆಯೋದಿಲ್ಲ ನಾನು. ಮನೆ ಒಳಗಡೆನೇ ಕುತ್ಕೊಂಡು ದೇವ್ರ ಸಾಮಾನೆಲ್ಲ ನೀಟಾಗಿ ತೊಳ್ಕೊಳ್ತೀನಿ. ಇವಾಗ ದೇವ್ರ ಮನೆ ಎಲ್ಲ ನೀಟಾಗಿ ಗುಡಿಸ್ಕೊಂಡಿದ್ದೀನಿ. ಎಲ್ಲ ಸಾಮಾನು ಈಚೆ ತೆಗೆದು ನೀಟಾಗಿ ಗುಡಿಸ್ಕೊಂಡು ಇವಾಗ ಎಲ್ಲದಕ್ಕೂ ಸ್ಪ್ರೇ ಮಾಡಿ ಇಟ್ಟಿದ್ದೀನಿ ನೋಡಿ. ಒಂದು 5 ನಿಮಿಷ ಬಿಟ್ಟರೆ ಆಮೇಲೆ ಒಂದು ಟೂತ್ ಬ್ರಷ್ ತಗೊಂಡು ಎಲ್ಲ ಬ್ರಷ್ ಮಾಡಿದ್ರೆ ನೀಟಾಗಿ ಚೆನ್ನಾಗಾಗುತ್ತೆ. ತೋರಿಸ್ತೀನಿ ನಿಮಗೆ ಆಮೇಲೆ ಎಷ್ಟು ನೀಟಾಗಿ ಆಗಿದೆ ಅಂತ ಹೇಳ್ಬಿಟ್ಟು. ಸ್ವಲ್ಪನೇ ಸಾಮಾನು ಇಟ್ಕೊಂಡಿದ್ದೀನಿ, ಇನ್ನೂ ತುಂಬ ಸಾಮಾನಿದೆ, ಅದನ್ನೆಲ್ಲ ಮೇಲೆ ಎತ್ತಿಟ್ಟಿದ್ದೀನಿ. ತುಂಬ ತೊಳೆಯೋದಕ್ಕೆ ಜಾಸ್ತಿ ಸಾಮಾನು ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ತೆಗೆದಿಟ್ಬಿಟ್ಟಿದ್ದೀನಿ. ಏನಾದರೂ ಹಬ್ಬದಲ್ಲಿ ಮಾತ್ರ ತೆಗಿತೀನಿ. ಇವಾಗ ನೋಡಿ, ಇವಾಗ ಬ್ರಷ್ ಕೊಟ್ಟ ನನ್ನ ಮಗ, ಇವಾಗ ಉಜ್ತಾ ಇದ್ದೀನಿ. ಎಷ್ಟು ಈಸಿ ಗೊತ್ತಾ ಫ್ರೆಂಡ್ಸ್ ಇದು. ಈ ರೀತಿ ಎಲ್ಲದಕ್ಕೂ ಸ್ಪ್ರೇ ಮಾಡಿ ಆಮೇಲೆ ಒಂದು ಬ್ರಷ್ ತಗೊಂಡೆಲ್ಲ ಉಜ್ಜಿಬಿಟ್ರೆ ಸೊಂದಲ್ಲಿರೋ ಕೊಳೆ ಎಲ್ಲ ಹೋಗ್ಬಿಡುತ್ತೆ ನೀಟಾಗಿ. ಬ್ರಷಲ್ಲಿ ಹೋಗ್ತಾ ಇಲ್ಲ ಅಂದರೆ ಬೇಕಿದ್ದರೆ ನೀವು ಪಾತ್ರೆ ತೊಳೆಯೋ ನಾರಲ್ಲೂ ಕೂಡ ಉಜ್ಬೋದು. ಇದ್ರ ಲಿಂಕ್ ನಿಮಗೆ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ ಹೇಳಿ, ನಾನು ನಿಮಗೆ ಕೊಡ್ತೀನಿ. ತುಂಬಾ ಚೆನ್ನಾಗಿದೆ. ಹಿತ್ತಾಳೆ ಸಾಮಾನು ಮಾತ್ರ ತೊಳೆಯೋದಕ್ಕೆ ಇದು ಯೂಸ್ ಆಗೋದು.
ನಾನಿವಾಗ ಎಲ್ಲ ನೀಟಾಗಿ ಉಜ್ಜಿ ಎಲ್ಲ ತೊಳೆದಿದ್ದೀನಿ. ನೋಡಿ, ಇವಾಗ ನೋಡ್ತಾ ಇದ್ದೀರಲ್ಲ ಎಷ್ಟು ನೀಟಾಗಿ ಆಗಿದೆ ಅಂತ. ಇವಾಗೆಲ್ಲ ತೊಳೆದಿಟ್ಟಿದ್ದೀನಿ. ದೇವ್ರ ಮನೆಯೂ ಕ್ಲೀನ್ ಮಾಡಿದ್ದೀನಿ. ಇವಾಗೆಲ್ಲ ನೀಟಾಗಿ ಜೋಡಿಸ್ಕೊಂಡು ಬಿಡ್ತೀನಿ. ಸಾಯಂಕಾಲ ನಾನು ಕ್ಲೀನ್ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಪೂಜೆ ಮಾಡಬೇಕಲ್ವ, ಅದಕ್ಕೆ ಸಾಯಂಕಾಲನೇ ಎಲ್ಲ ತೊಳೆದಿಟ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟೇ ಸಾಮಾನು ಇಟ್ಕೊಂಡಿದ್ದೀನಿ ನಾನು, ಜಾಸ್ತಿ ಇಟ್ಕೊಂಡಿಲ್ಲ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನೋಡಿ, ನಾನು ಇವಾಗೆಲ್ಲ ನೀಟಾಗಿ ಜೋಡಿಸಿಟ್ಟಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇದೇ ರಾಘವೇಂದ್ರ ಸ್ವಾಮಿ ತೊಗೊಂಡು ಬಂದಿದ್ದು ನಾನು. ನೀವೊಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ, ನೀವು ನೋಡಿದ್ದೀರಾ. ಇವಾಗೆಲ್ಲ ನೀಟಾಗಿ ಜೋಡಿಸಿದ್ದೀನಿ. ಬೆಳಿಗ್ಗೆ ಪೂಜೆ ಮಾಡೋಕ್ಕೆ ದೇವ್ರ ಮನೆ ಇವಾಗ ರೆಡಿ ಆಯಿತು. ಇದು ನೆಕ್ಸ್ಟ್ ಡೇದು ವಿಡಿಯೋ. ನಾನೆಲ್ಲ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಆಮೇಲೆ ಬೆಳಿಗ್ಗೆ ಪೂಜೆ ಮಾಡಿದ್ದೆಲ್ಲ ನಿಮಗೆ ತೋರಿಸಿಲ್ಲ ನಾನು. ಇವಾಗ ನಾನಿಲ್ಲಿ ಡೆಂಟಲ್ ಕ್ಲಿನಿಕ್ಕಿಗೆ ಬಂದಿದ್ದೀನಿ. ಹೋದ ಸತಿ ವಿಡಿಯೋದಲ್ಲಿ ನಂದು ಒಂದು ಹಲ್ಲು ಹೋಲಾಗಿತ್ತು, ಅದಕ್ಕೆ ಫಿಲ್ಲಿಂಗ್ ಮಾಡಿಸ್ಕೊಂಡು ಹೋಗಿದ್ದೆ. ಅದಿವಾಗ ಟೆಂಪ್ರವರಿ ಫಿಲ್ಲಿಂಗ್ ಹಾಕಿದ್ರು, ಅದು ಇವಾಗ ಹೋಗ್ಬಿಡ್ತು. ಅದಕ್ಕೆ ಇವಾಗ ಪರ್ಮನೆಂಟ್ ಫಿಲ್ಲಿಂಗ್ ಹಾಕ್ಸ್ಕೊಳ್ಳೋಣ ಅಂತ ಬಂದಿದ್ದೀನಿ. ಆದರೆ ಬಂದರೆ ಇಲ್ಲಿ ಡಾಕ್ಟ್ರು ಇರಲಿಲ್ಲ. ಡಾಕ್ಟ್ರು ಬ್ಯಾಂಕಿಗೇನೋ ಹೋಗಿದ್ದರು. 10 ನಿಮಿಷ ಆಗುತ್ತೆ ಬರೋದು ಅಂತ ಹೇಳಿದ್ರು. ನಾನು ವೆಯ್ಟ್ ಮಾಡಿದೆ, ಜಾಸ್ತಿನೇ ಟೈಮ್ ಆಯಿತು. ಸರಿ, ಡಾಕ್ಟ್ರಿಗೆ ಫೋನ್ ಮಾಡಿದೆ. ಮಾಡಿದ್ದಕ್ಕೆ ಸಾಯಂಕಾಲ ಬನ್ನಿ ಅಂತ ಹೇಳಿದ್ರು. ಸರಿ ಅಂತ ಒಂದು 10 ನಿಮಿಷ ವೆಯ್ಟ್ ಮಾಡಿದೆ, ಬರಲಿಲ್ಲ. ಅದಕ್ಕೆ ಕುತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೆ. ಆಮೇಲೆ ಡಾಕ್ಟ್ರಿಗೆ ಫೋನ್ ಮಾಡಾದಮೇಲೆ ಅವರು ಈವ್ನಿಂಗ್ ಬನ್ನಿ, ನಾನು ಬ್ಯಾಂಕಲ್ಲಿದ್ದೀನಿ ಅಂತ ಹೇಳಿದ್ರು. ಸರಿ ಅಂತ ಮನೆಗೆ ಹೋಗೋಣ ಅಂತ ಸ್ವಲ್ಪ ಅಲ್ಲೇ ಕುತ್ಕೊಂಡಿದ್ದೆ, ನೋಡೋಣ ಬರ್ತಾರೇನೋ ಅಂತ ಹೇಳ್ಬಿಟ್ಟು. ಮಳೆ ಬೇರೆ ಬರ್ತಾಯಿತ್ತು, ಅದಕ್ಕೆ ಸ್ವಲ್ಪ ಹೊತ್ತು ಅಲ್ಲೇ ಕುತ್ಕೊಂಡಿದ್ದೆ. ನೋಡಿ, ಮಳೆ ಸಣ್ಣಗೆ ಮಳೆ ಬರ್ತಾಯಿದೆ. ನಾನು ಮಧ್ಯಾಹ್ನ ಬಂದಿದ್ದು 2:30 ಟೈಮ್. ಇವಾಗ ಮಳೆ ಬೇರೆ ಬರ್ತಾಯಿತ್ತು, ಅದಕ್ಕೆ ಸ್ವಲ್ಪ ಮಳೆ ಸಣ್ಣಗಾಗಲಿ ಆಮೇಲೆ ಹೋಗೋಣ ಅಂತ ಅಲ್ಲೇ ಕುತ್ಕೊಂಡಿದ್ದೆ. ಜಡಿ ಥರ ಹಿಡ್ಕೊಂಡಿದೆ ಮಳೆ. ಇವಾಗ ಕಮ್ಮಿ ಆಗಿದೆ. ಬನ್ನಿ ಇವಾಗ ಮನೆಗೆ ಹೋಗೋಣ.
ನಾನಿವಾಗ ಮನೆಗೆ ಬಂದೆ. ಅಲ್ಲಿ ಕುತ್ಕೊಂಡು ವೆಯ್ಟ್ ಮಾಡಿ ಮಾಡಿ ಸಾಕಾಯಿತು. ಡಾಕ್ಟ್ರು ಎಲ್ಲೋ ಬ್ಯಾಂಕಿಗೆ ಹೋಗಿದ್ರು.
ಬರಲೇ ಇಲ್ಲ. ಅದಕ್ಕೆ ಸಾಯಂಕಾಲ ಹೋಗೋಣ 5 ಗಂಟೆಗೆ ಡಾಕ್ಟ್ರಿಗೆ ಫೋನ್ ಮಾಡಿದೆ. ಆಚೆ ಎಲ್ಲೋ ಇದ್ದೀನಿ, ಬ್ಯುಸಿ ಅಂದರು. ಸಾಯಂಕಾಲ ಬರೋಕ್ಕೆ ಹೇಳಿದ್ದಾರೆ. 4:30 5 ಗಂಟೆಗೆ ಹೋಗಬೇಕು. ಈ ಸೈಡಲ್ಲಿ ಒಂದಲ್ಲು ಹೋದ ಸತಿ ಹೋದ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೀನಿ. ಸೈಡ್ ಅಲ್ಲೂ ಬ್ರಷ್ ಮಾಡಿದ್ರು ಅಲ್ಲಿಗೆ ಬ್ರಷ್ ಹೋಗೋದಿಲ್ಲ, ಇದು ಮುಚ್ಕೊಂಡು ಬಿಟ್ಟಿದೆ ಒಳಗಡೆ. ಅದು ಸ್ವಲ್ಪ ತೂತಾಗಿತ್ತು, ಅದಕ್ಕೆ ಸಿಮೆಂಟ್ ಹಾಕಿದ್ರು, ಅದೆಲ್ಲ ಹೋಗ್ಬಿಡ್ತು. ಅದಕ್ಕೆ ಇವಾಗ ಮತ್ತೆ ಸಿಮೆಂಟ್ ಹಾಕ್ಸ್ಕೊಳಕ್ಕೆ ಹೋಗಿದ್ದೆ. ಅಲ್ಲಿ ನೋವೇನಿಲ್ಲ, ಅದು ಬರೋಕ್ಕೆ ಮುಂಚೆ ತಿರ್ಗಾ ಸಿಮೆಂಟ್ ಹಾಕ್ಸ್ಕೊಳೋಣ ಅಂತ ಹೋದೆ. ಬೆಳಿಗ್ಗೆ ಹೋಗಿ ಹಾಕಿಸ್ಕೊಂಡೆ, 9:30ಗೆ ಹೋಗಿ ಸಿಮೆಂಟ್ ಹಾಕ್ಸ್ಕೊಂಡೆ. ಹಾಕ್ಸ್ಕೊಂಡು ಕರೆಕ್ಟಾಗಿ ಒಂದು ಅವರು ಇರಲಿಲ್ಲ, ಅದು ಫುಲ್ ಬಂದುಬಿಡ್ತು ಈಚೆ. ಅದಕ್ಕೆ ತಿರ್ಗಾ ಮಧ್ಯಾಹ್ನ ಹೋಗಿ ವೆಯ್ಟ್ ಮಾಡ್ತಾಯಿದ್ದೆ. ಆಮೇಲೆ ನೋಡಿದ್ರೆ ಡಾಕ್ಟ್ರ್ ಇಲ್ಲ. ಮನೆಗೆ ಬಂದೆ. ಇವಾಗ ತಿರ್ಗಾ ಹೋಗಬೇಕು 4:30ಗೆ. ಇವಾಗ 3 ಗಂಟೆ ಆಯಿತು ಟೈಮು. 4:30ಗೆ ಹೋಗಬೇಕು ತಿರ್ಗಾ. ಬ್ರೆಡ್ ತಿಂತಾ ಇದ್ದೀನಿ. ಆ ಸಿಮೆಂಟ್ ಹಾಕಿದ್ರಲ್ಲ, ಅದಕ್ಕೆ ಏನು ನೀರು ಕುಡಿಬೇಡ ಅಂದಿದ್ರು. ನಾನು ನೀರು ಕುಡ್ದಿಲ್ಲ, ಏನೂ ಇಲ್ಲ, ಆದ್ರೂ ಅದು ಬಂದ್ಬಿಡ್ತು. ಊಟನೂ ತಿಂದಿಲ್ಲ. ಅದಕ್ಕೆ ಇವಾಗ ಅದಕ್ಕೆ ತಿರ್ಗಾ ವಾಪಸ್ ಹೋದೆ ತೋರ್ಸೋಣ ಅಂತ. ನೋಡಿದ್ರೆ ಡಾಕ್ಟ್ರ್ ಇರಲಿಲ್ಲ. ಅದಕ್ಕೆ ಮನೆಗೆ ಬಂದಿದ್ದೀನಿ. ಇವಾಗ ತಿರ್ಗಾ ಹೋಗಬೇಕು. ಹಾಲು ಕುಡಿತಾ ಇದ್ದೀನಿ, ಬಾದಾಮಿ ಹಾಲು ಒಂದು ಸ್ವಲ್ಪ. ಬ್ರೆಡ್ ತಿಂದೆ ಒಂದು ಪೀಸು. ಊಟ ತಿನ್ನೋಕ್ಕೂ ಮನಸ್ಸಿಲ್ಲ. ಹಾಕ್ಸಿತ್ತೆಲ್ಲ ಹಂಗೆ ಹೊರಟೋಯ್ತಲ್ಲ, ಏನೂ ಮಾಡಿಲ್ಲ, ಊಟ ತಿಂದಿಲ್ಲ, ನೀರು ಕುಡ್ದಿಲ್ಲ, ಅವ್ರು ಹಾಕಿದ್ದು ಹಂಗೆ ಹೋಗ್ಬಿಡ್ತು. ಅದಕ್ಕೆ ಅರ್ಧ ಬೇಜಾರಿಗೆ ಊಟನೂ ತಿಂದಿಲ್ಲ, ನೀರಂತೂ ಕುಡ್ದೇ ಇಲ್ಲ. ಬೆಳಿಗ್ಗೆ 9:30ಗೆ ಹಾಕ್ಸಿದ್ದು, ಒಂದು ಅವರ್ ಆದಮೇಲೆ ನೀರು ಕುಡಿಯೋಕ್ಕೆ ಹೇಳಿದರು. ಒಂದು ಅವರಲ್ಲ, 3 ಗಂಟೆ ಆಯಿತು, ನೀರೇ ಕುಡ್ದಿಲ್ಲ. ಅದು ಕಿತ್ಕೊಂಡು ಹೋದರೂ ನೀರು ಕುಡಿಯೋಕ್ಕೆ ಮನಸ್ಸಿಲ್ಲ, ಅಷ್ಟು ಬೇಜಾರಾಯಿತು. ಹಾಕಿ ಕರೆಕ್ಟಾಗಿ ಒಂದು ಗಂಟೆನೂ ಇರಲಿಲ್ವಲ್ಲ, ಅದೇ ಬೇಜಾರು. ಅದು ಕೊನೇ ಹಲ್ಲು, ಅಲ್ಲಿಗೇನು ಮಾಡೋಕ್ಕೂ ಆಗಲ್ಲ ಅಂತ ಹೇಳ್ತಾರೆ. ಈ ಕಡೆದೆಲ್ಲ ಆಗಿಬಿಟ್ರೆ ಅದು ಹೆಂಗೋ ಇರುತ್ತೆ. ಆ ಲಾಸ್ಟಲ್ಲಿ ಇರೋದ್ರಿಂದ ನಾವು ಹಿಂಗೆ ಮಾತಾಡೋವಾಗ, ಊಟ ತಿನ್ನೋವಾಗ ಅದು ಚರ್ಮ ಹಿಂಗೆ ಟಚ್ ಆಗ್ತಾ ಇರುತ್ತಲ್ಲ ಒಳಗಡೆ, ಅದಕ್ಕೆ ಅಲ್ಲಿಗೇನು ಮಾಡೋಕ್ಕಾಗಲ್ಲ. ಸಿಮೆಂಟ್ ಹಾಕಿದ್ರು ಅದು ಇರೋದಿಲ್ಲ, ಹೋಗ್ತಾ ಇರುತ್ತೆ ಅಂತ ಹೇಳ್ತಾಯಿದ್ರು. ಆದರೂ ಹೋದ ಸತಿ ಹಾಕಿದ್ದಿತ್ತು ಒಂದು 3-4 ತಿಂಗಳು.
ಅದು ಹೋಗ್ಬಿಡ್ತು. ಇವಾಗ ತಿರ್ಗಾ ಹಾಕಿದ್ರೆ ಅದು ಬೇಗನೆ ಹೋಗ್ಬಿಡ್ತು. ಅದಕ್ಕೆ ಹೋಗಿ ಕೇಳಬೇಕು ಏನು ಹೇಳ್ತಾರೆ ಅಂತ. ಅವ್ರು ಹಾಕಿ ಒಂದು ಸ್ವಲ್ಪ ಹೊತ್ತಿಗೆ ಏನೋ ಪರ್ಮನೆಂಟ್ ಹಾಕ್ತೀನಿ ಅಂತ ಅಂದರು. ನೋಡಿದ್ರೆ ಅದು ಅಲ್ಲಿಗೆ ಕಚ್ಕೊಂಡೇ ಇಲ್ಲ. ಅದಕ್ಕೆ ತಿರ್ಗಾ ಹೋಗಿ ತೋರಿಸ್ಬೇಕು.
ಆಸ್ಪತ್ರೆಗೆ ಹೋಗಿ ಫಿಲ್ಲಿಂಗ್ ಮಾಡಿಸ್ಕೊಂಡು ಬಂದು ಮಲ್ಕೊಂಡು ಬಿಟ್ಟಿದ್ದೆ. ತುಂಬಾ ಸುಸ್ತಾಯಿತು ಇವತ್ತು, ಸಖತ್ತು ಸುಸ್ತಾಗ್ಬಿಟ್ಟೆ ನಾನು. ಊಟ ಕೂಡ ಮಾಡಿರಲಿಲ್ಲ ಸರಿಯಾಗಿ. ಅದಕ್ಕೆ ಇವಾಗ ನನ್ನ ಮಗನೇ ಅಡುಗೆ ಮಾಡಿದ್ದ, ಇವಾಗ ಊಟ ಮಾಡ್ತಾಯಿದ್ದೀನಿ. ನನ್ನ ಮಗನೇ ತರಕಾರಿ ಸಾಂಬಾರು, ಮುದ್ದೆ, ಅನ್ನ ಎಲ್ಲ ಮಾಡಿದ್ದ. ಚೆನ್ನಾಗಿ ಮಲ್ಕೊಂಡು ಇವಾಗ ಎದ್ದು ಮುದ್ದೆ ತಿಂತಾಯಿದ್ದೀನಿ. ಸಖತ್ತು ಸುಸ್ತಾಗ್ತಾಯಿತ್ತು ನನಗೆ. ಅಲ್ಲೇನು ನೋವಿರಲಿಲ್ಲ, ಆದ್ರೂ ಬೇಜಾರಾಗ್ಬಿಡ್ತು. ಅದು ಒಂದು ಸತಿ ಹೋದರೆ ಪರವಾಗಿಲ್ಲ ಅಲ್ವಾ. ಇದು ನೆಕ್ಸ್ಟ್ ಡೇ.
ನಿನ್ನೆ ಹೋಗ್ಬಿಟ್ಟು ತಿರ್ಗಾ ವಿಡಿಯೋ ಮಾಡಲೇ ಇಲ್ಲ. ಸಾಯಂಕಾಲ ಆಸ್ಪತ್ರೆಗೆ ಹೋಗಿ ತಿರ್ಗಾ ಅವರು ಫಿಲ್ಲಿಂಗ್ ಮಾಡಿದ್ರು. ಫಿಲ್ಲಿಂಗ್ ಮಾಡಿದ್ಮೇಲೆ ಬಂದು ಮಲ್ಕೊಂಡ್ಬಿಟ್ಟೆ. ಮಲ್ಕೊಂಡು ರಾತ್ರಿ ಊಟ ಮಾಡಿ ತಿರ್ಗಾ ನಾನು ವಿಡಿಯೋನೇ ಮಾಡಲಿಲ್ಲ. ಆಮೇಲೆ ನೋಡಿ, ವ್ಯಾಸಿಲಿನ್ ಅಮೆಝಾನಿಂದ ಆರ್ಡ್ರ್ ಮಾಡಿ ತರಿಸಿದೆ. ವಿಟಮಿನ್ ಇ ವ್ಯಾಸಿಲಿನ್ ಇದು ಆರ್ಡರ್ ಮಾಡಿ ತರಿಸಿದೆ. 400 ರುಪೀಸ್ ಇದು 100 mlಗೆ. ಯಾವ ಮೆಡಿಕಲ್ ಸ್ಟೋರಲ್ಲೂ ಸಿಕ್ಕಿಲ್ಲ. ಸರಿ, ಇನ್ನೇನು ಮಾಡೋದು ಅಂತ ಅಮೆಝಾನಲ್ಲೇ ಆರ್ಡ್ರ್ ಮಾಡಿದೆ. ಫ್ಲಿಪ್ಕಾರ್ಟಲ್ಲೂ ಇರಲಿಲ್ಲ, ಮೀಶೋದಲ್ಲೂ ಇರಲಿಲ್ಲ, ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಿದೆ. ಇದಕ್ಕೆ ಬೇಕಲ್ಲ, ಇನ್ನೂ ಹಾಕಿಸ್ಕೊಂಡು ಒಂದು ತಿಂಗಳಾಗಿಲ್ಲ. ನಂದು ಕ್ಯಾಮ್ರಾನೇ ಸರಿ ಇಲ್ಲ. ಇದಕ್ಕೆ ಹಾಕ್ಕೋಬೇಕಲ್ಲ ನೋಡಿ, ಇಲ್ಲ ಅಂದರೆ ಎಲ್ಲ ಒಣಗೋಯ್ತು. ಅದಕ್ಕೆ ಆನ್ಲೈನಲ್ಲೇ ತರಿಸ್ದೆ. ನೋಡಿ, ನನ್ನ ಕೂದಲು ಇಷ್ಟುದ್ದ ಬಂದಿದೆ. ಇಷ್ಟು ಇಷ್ಟು ಕಟ್ ಮಾಡಿದ್ದೆ, ಇವಾಗ ಇಲ್ಲಿಗೆ ಬಂದಿದೆ ನೋಡಿ, ಇಲ್ಲಿಗೆ ಬಂದಿದೆ. ಏನೋ ನಿನ್ನೆ ತನಕ ಸ್ವಲ್ಪ ಮಳೆ ಬರ್ತಾಯಿತ್ತು, ಇವತ್ತು ಸ್ವಲ್ಪ ಸೆಕೆ ಆಗ್ತಾ ಇದೆ. ನಿನ್ನೆ ನಾನು ಅಡುಗೆ ಮಾಡಲಿಲ್ಲ, ನನ್ನ ಮಗನೇ ಅಡುಗೆ ಮಾಡ್ದ. ಅವನೇ ತರಕಾರಿ ಸಾಂಬಾರು ಮಾಡ್ದ. ಮುದ್ದೆ ಮಾಡಿಕೊಂಡು ತಿಂದು ತುಂಬ ಟಯರ್ಡ್ ಆಗೋಯ್ತು.
ಅದು ಒಂದು ಸತಿ ಮಾಡಿದ್ಮೇಲೆ, ಒಂದು ಸತಿ ಫಿಲ್ಲಿಂಗ್ ಮಾಡಿದ್ಮೇಲೆ ಅದು ಬಿದ್ದೋಯ್ತಲ್ಲ, ಅದಕ್ಕೆ ಬೇಜಾರಾಗ್ಬಿಟ್ಟು ಊಟನೂ ಮಾಡಲಿಲ್ಲ, ಫುಲ್ ಸುಸ್ತಾಯಿತು. ತಿರ್ಗಾ ಹೋಗಿ ಫಿಲ್ ಮಾಡಿದ್ರು. ದುಡ್ಡೇನು ತಗೊಳ್ಳಿಲ್ಲ, ಬೆಳಿಗ್ಗೆ ತಗೊಂಡಿದ್ರಲ್ಲ ಅದೇನೆ, ಮತ್ತೆ ದುಡ್ಡು ತಗೊಳ್ಳಿಲ್ಲ. ಅದೊಂದು ಖುಷಿ ಆಯಿತು. ಫಿಲ್ ಮಾಡಿದ್ರು, ಇವಾಗ ಚೆನ್ನಾಗಿದೆ, ಇವಾಗ ಸರಿಯಾಗಿದೆ. ಆಮೇಲೆ ವಿಡಿಯೋ ಮಾಡಲಿಲ್ಲ, ಊಟ ಮಾಡಿ ಚೆನ್ನಾಗಿ ಮಲ್ಕೊಂಡ್ಬಿಟ್ಟೆ. ಇದಾದ್ರ ನೆಕ್ಸ್ಟ್ ಡೇ. ಆಯಿತಾ? ನೀರು ತುಂಬಿ ಅನ್ನ ಮಾಡ್ದ. ಇವಾಗ ಸೊಪ್ಪು ಸಾರು ಮಾಡಬೇಕು. ಅವತ್ತು ಸೊಪ್ಪು ಒಂದು ಎರಡು ಮೂರು ಕಟ್ಟು ಖಾಲಿ ಆಯಿತು, ಇನ್ನೂ ಒಂದು ಸ್ವಲ್ಪ ಇದೆ. ಇವಾಗ ಸೊಪ್ಪು ಸಾರು ಮಾಡಬೇಕು, ಅದೆಲ್ಲ ತೊಳೆದು.
ಓಕೆ ಫ್ರೆಂಡ್ಸ್, ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.